ನನಗೆ ಅದು ಒಂದು ಆತ್ಮವಿಶ್ವಾಸ ಇತ್ತು, ನನ್ನ ದೇವರುಗಳ ಮೇಲೆ ಭರವಸೆ ಇತ್ತು. ಸಹಕಾರಿ ಕ್ಷೇತ್ರದಲ್ಲಿ ದಿವಂಗತ ಅಪ್ಪನಗೌಡ ಪಾಟೀಲರು ಕಟ್ಟಿ ಬೆಳೆಸಿದ ಸಂಘ ಸಂಸ್ಥೆಗಳನ್ನು ವ್ಯವಸ್ಥಿತವಾಗಿ ನಡೆಸ್ಕೊಂಡು ಬಂದಂಥ 30 ವರ್ಷಗಳ ಅನುಭವ ಇತ್ತು. ಅದನ್ನು ಜನ ಮೆಚ್ಚಿ, ನನ್ನ ದೇವರುಗಳು ಮೆಚ್ಚಿ, ನಿನಗೆ ನೀನೇ ಈ ಸಂಸ್ಥೆ ನಡ್ಸ್ಕೊಂಡು ಹೋಗ್ಬೇಕು ಅನ್ನೋಂಥ ಮಾತಲ್ಲಿ ಇವತ್ತು ದಿವಸ ನನ್ನೆಲ್ಲ ದೇವರುಗಳು ಕೂಡಿ ದಬ್ಬಾಳಿಕೆ, ಹಣದ ಅಮಿಷ, ಬೆದರಿಸುವಿಕೆ ಎಲ್ಲವರಿಗೆ ಯಾವುದೇ ಮಣಿದನೆ ಸ್ವಾಭಿಮಾನದಿಂದ ಇವತ್ತು ಮತ ಹಾಕೋದ್ರ ಮುಖಾಂತರ ಪ್ರಚಂಡ ಬಹುಮತದಿಂದ 15 ಜನರನ್ನ ಆಯ್ಕೆ ಮಾಡಿಕೊಟ್ಟಿದ್ದಾರೆ ಅನ್ನೋ ಮಾತನ್ನ ಈ ಸಂದರ್ಭ ಹೇಳಕ್ಕೆ ಇಚ್ಛೆ.
ಒಂದ್ ಕಡೆಯಿಂದ ಜೊಲ್ಲೆ ಬಂದ್ರು, ಮತ್ತೊಂದ್ ಕಡೆ ಜಾರಕಿಹೊಳಿ ಬ್ರದರ್ಸ್ ಬಂದ್ರು. ಆದ್ರೂ ಕೂಡ ಕತ್ತಿ ಫ್ಯಾಮಿಲಿ ಗೆದ್ಬೇಕು
ಕತ್ತಿ ಫ್ಯಾಮಿಲಿ ರಾಜಕಾರಣ ಮಾಡೋದಿಲ್ಲ, ಮೊದಲಿಂದ ನಾವು ಸಮಾಜ ಕಾರ್ಯ ಮಾಡ್ತೀವಿ. ಕಾಂಗ್ರೆಸ್ ಇರ್ಬೋದು, BJP ಇರ್ಬೋದು, JDS ಇರ್ಬೋದು, ಇನ್ನೊಂದು ಇರ್ಬೋದು, ಮತ್ತೊಂದು ಇರ್ಬೋದು. ನಮ್ಮ ತಾಲೂಕಿನ ಜನ ನಮ್ಮ ದೇವರು, ಅವ್ರನ್ನ ಎಲ್ಲ ರೀತಿಯಿಂದ ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ, ಧಾರ್ಮಿಕವಾಗಿ, ಸಹಕಾರಿ ಕ್ಷೇತ್ರದಲ್ಲಿ ಎಲ್ಲ ಕ್ಷೇತ್ರಗಳಲ್ಲಿ ಸಹಿತ ಅವರನ್ನು ಕೂಡಿಸ್ಕೊಂಡು, ಕೇಳ್ಕೊಂಡು, ಹೇಳ್ಕೊಂಡು ಮಾಡಿ ಹೋಗುವಂಥ ಒಂದು ಕುಟುಂಬದ ಒಂದು ವ್ಯವಸ್ಥೆ ನಮ್ಮ ತಾಲೂಕಿನಲ್ಲಿದೆ. ಬಹುಶಃ ಜೊಲ್ಲೆಯವರು ದುಡ್ಡು ಹಾರಿಸಿದ್ರೆ ಏನು ಬೇಕಾದ್ರೆ ಆಗ್ತೈತೆ ಅನ್ನೋ ಮಾತಿನಲ್ಲಿ ಜೊಲ್ಲೆಯವರು ಎಂಟ್ರಿ ಮಾಡಿರ್ಬೇಕು, ಅಥವಾ ಜೊಲ್ಲೆಯವರು ನಾವು ಒಬ್ಬ ಯಾಕೆ ಬೀಳ್ಬೇಕು, ಇವ್ರನ್ನೂ ತೊಗೊಂಡು ಬಾವಿ ಬಿದ್ದರೆ ಆತ ಅನ್ನುವಂಥ ಸಂದರ್ಭದಲ್ಲಿ ಜಾರಕಿಹೊಳಿಗರು ಅವರು ತಪ್ಪು ಮಾಹಿತಿಯನ್ನು ಕೊಡೋದ್ರ ಮುಖಾಂತರ ಅವ್ರು ತೊಗೊಂಡು ಬಿದ್ದಿರ್ಬೋದು. ಆದರೆ ಇದರಲ್ಲಿ ಜಾರಕಿಹೊಳಿ ಅವರು ಇವತ್ತು ಸೋಲಿಕ್ಕೆ ಮುಖ್ಯವಾಗಿರ್ತಕ್ಕಂಥ ಕಾರಣ ಜೊಲ್ಲೆಯವರಂತ ನಾನು ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ. ಯಾಕಂದರೆ MP ಎಲೆಕ್ಷನ್ದ ಶೇಡ ಅದು ಜೊಲ್ಲೆಯವ್ರ ತಲೆಯಲ್ಲಿತ್ತು. ರಮೇಶ್ ಕತ್ತಿ ಮೇಲೆ ಗನ್ನಿಟ್ಟು ನಾನು ಹೊಡೆತಾರೆ, ನಾನು ರಮೇಶ್ ಕತ್ತಿ ಗನ್ನ ಹೆಗಲ ಮೇಲೆ ಗನ್ನಿಟ್ಟು ಅವ್ರನ್ನ ಹೊಡಿಬೇಕು ಅನ್ನುವಂಥ ಅವ್ರ ತಲೆಯಲ್ಲಿತ್ತು. ಅದನ್ನು ತಿಳಿಸುವಂಥ ಪ್ರಯತ್ನಕ್ಕೆ ನಾನು ಹೋದೆ. ಒಂದು ವಾರ ಗಂಟೆ ನಾನು ಬೆಳಗಾವಲ್ಲಿ ಹೋಗಿ ಅವ್ರಿಗೆ ಹೇಳುವಂಥ ಪ್ರಯತ್ನ ಮಾಡಿದೆ. ಬಟ್ ಅದಕ್ಕೆ ಬಾಲಚಂದ್ರ ಅವಕಾಶ ಕೊಡಲಿಲ್ಲ. ಅನಿವಾರ್ಯವಾಗಿ ಚುನಾವಣೆ ಮಾಡುವಂಥ ಪ್ರಸಂಗ ಬಂತು. ಚುನಾವಣೆ ಮಾಡಿದ್ದೀವಿ. ಚುನಾವಣೆ ಇವತ್ತು ನಮ್ಮ ಮುಂದೆ ರಿಸಲ್ಟ್ ಎಲ್ಲ ಇದೆ. ಪ್ರಚಂಡ ಬಹುಮತದಿಂದ ನಾನು 15 ಜನ ಇವತ್ತು ದಿವಸ ಆಯ್ಕೆಯಾಗಿ ಬಂದಿದ್ದಾರೆ. ಮತ್ತು ಹುಕ್ಕೇರಿ ತಾಲೂಕಿನಲ್ಲಿ ಯಾವ ಜೊಲ್ಲೆ ಜಾರಕಿಹೊಳಿ ನಡೆದಿಲ್ಲ ಅನ್ನೋದು ಮತ್ತೊಮ್ಮೆ ನನ್ನ ದೇವರುಗಳು ಸಾಕ್ಷಿ ಮಾಡಿದ್ದಾರೆ. ಮತ್ತು ಬೇರೆ ತಾಲೂಕುಗಳಲ್ಲಿ ಮಾಡಿದ ಹಾಗೆ ಇಲ್ಲಿ ಮಾಡಿದರೆ ಆಗೋದಿಲ್ಲ ಅನ್ನೋ ಮಾತನ್ನು ಹೇಳಿದ್ದಾರೆ. ಇದರ ಒಂದು ಪರಿಸ್ಥಿತಿ ಬರುವಂಥ ದಿನಮಾನಗಳಲ್ಲಿ ನಾನು ಸಹಿತ ಯಾರು ನನ್ನದೇ ಆಗಿರ್ತಕ್ಕಂಥ ಸಹಕಾರಿ ಕ್ಷೇತ್ರ ಅನುಭವ ತಗೊಳ್ಳೋ ಮುಖಾಂತರ ಜಿಲ್ಲೆಯನ್ನು ಸುತ್ತಾಡಿ ರೈತರನ್ನು, ವ್ಯಾಪಾರಿಗಳನ್ನು, ಮಧ್ಯಮ ವರ್ಗದವ್ರನ್ನ, ಕೆಳವರ್ಗದವ್ರನ್ನ ಜಾತ್ಯತೀತವಾಗಿರ್ತಕ್ಕಂಥ ಒಂದು ವ್ಯವಸ್ಥೆಯಲ್ಲಿ ನನ್ನ ಜಿಲ್ಲೆಯನ್ನು ಬದುಕ್ತೀನಿ ಅನ್ನೋಂಥ ವಿಶ್ವಾಸ ನನಗಿದೆ. ಆ ನಿಟ್ಟಿನಲ್ಲಿ ನಾನು ಮುಂದುವರಿತೀನಿ.
ಜಿಲ್ಲೆ ಜನರಲ್ಲಿ ಒಂದು ಕುತೂಹಲ ಇದೆ ಅಂದ್ರೆ ಕತ್ತಿ ಕುಟುಂಬ, ಜಾರಕಿಹೊಳಿ ಕುಟುಂಬ ಬಹಳ ಪ್ರಭಾವಿ ಕುಟುಂಬಗಳು. ಎರಡು ಕುಟುಂಬಗಳು ಅನ್ಯೋನ್ಯವಾಗಿದ್ದವು. ಎರಡು ಕುಟುಂಬಗಳ ನಡುವೆ ಹುಳಿ ಹಿಂಡಿದವರು ಯಾರು ಅನ್ನೋದು ಜಿಲ್ಲೆ ಜನರ ಪ್ರಶ್ನೆ ಆಗಿರುವಂಥದ್ದು. ಏನ್ ಹೇಳ್ತೀವಿ?
ವಿಷಯ ಹುಳಿ ಹಿಂಡೋದಕ್ಕಿಂತ ಬಹುಶಃ ಜಾರಕಿಹೊಳಿ ಅವ್ರ ತಲೆಯಾಗ ಬಂದಿರಬೇಕು, ಉಮೇಶ್ ಕತ್ತಿ ದಿವಂಗತರಾಗಿದ್ದಾರೆ, ಇದು ಒಂದು ಕ್ಷೇತ್ರ ಖಾಲಿ ಇದೆ, ಇದನ್ನೇನಾದ್ರು ಮಾಡಿ ತಗೊಳ್ಬೇಕು, ಮತ್ತೇನಾದ್ರು ಮಾಡಬೇಕು ಮಟ್ಟಬೇಕು ಅನ್ನೋದು. ಯಾಕಂದ್ರೆ ಅವರು ಎಲ್ಲ ಸಣ್ಣಂಗೆ ಒಂದು ಸಮಾಜಗಳನ್ನೆಲ್ಲ ಮುಗಿಸೋದು ಬಂದಾರ. ಜೈನ್ ಸಮಾಜ ಇರ್ಬೋದು, ಹಾಲ್ಮತ್ ಸಮಾಜ ಇರ್ಬೋದು, ಮರಾಠ ಸಮಾಜ ಇರ್ಬೋದು, ಲಿಂಗಾಯತ ಸಮಾಜ ಇರ್ಬೋದು, ಎಲ್ಲ ಮುಗಿಸೋದು ಬಂದಾರ. ಸಾಕಷ್ಟು ವಿಷಯಗಳದಾವ. ಮತ್ತು ಈಗಾಗಲೇ ಒಂದು ಮನೆ 5 ಬಾಗಿಲು. ಮೊದಲ ನಾವು ಕೇಳ್ತಿದ್ದೀವಿ ಒಂದು ಮನೆ 3 ಬಾಗಿಲು, ಬಟ್ ಈಗ ಅವರ ಜಾರಕಿಹೊಳಿ ವಿಷಯವಾಗಿ ಮಾತಾಡ್ಬೇಕಾದ್ರೆ ಒಂದು ಮನೆ 5 ಬಾಗಿಲು, 3 MLA, 1 MLC, ಒಂದೊಂದು MP. ಒಂದು ಮನೆ 5 ಬಾಗಿಲಿನಲ್ಲಿ ಕೂತು ಹೋಗಿ ಚರ್ಚೆ ಮಾಡಿ ಮತ್ತು ಮತ್ತು ಜಿಲ್ಲೆಯಲ್ಲಿ ಯಾವುದ ಕ್ಷೇತ್ರವನ್ನು ಕೈವಶ ಮಾಡ್ಕೋಬೇಕು, ಏನು ಮಾಡಬೇಕು ಅನ್ನೋದನ್ನು ಅವರು ಪ್ರಯತ್ನವನ್ನು ಮಾಡ್ತಾರೆ. ಬಟ್ ಈ ಸಂದರ್ಭದಲ್ಲಿ ನಾನು ಯಾವುದೋ ಒಂದು ವಿಷಯದಲ್ಲಿ ಅವರು ಉಮೇಶನ ಕತ್ತಿಯವರು ಇಲ್ಲ, ಇದನ್ನೇನಾದರೂ ಮಾಡು, ನಾನು ಕಬ್ಜಾಕ್ಕೆ ತಗೋಬೇಕು ಅನ್ನೋ ಪ್ರಯತ್ನವನ್ನು ಮಾಡಿದ್ದಾರೆ. ಅದು ಸಫಲರಾಗಿಲ್ಲ. ಮತ್ತು ಆ ಕನಸು ಯಾವತ್ತಿದ್ರೂ ಅದು ನನಸಾಗೋದಿಲ್ಲ. ಇನ್ನು ನನ್ನ ಮತದ, ನನ್ನ ತಾಲೂಕಿನ ಜನರ ಶಕ್ತಿ ಏನಂದು ಈ ಒಂದು ಸಂದರ್ಭದಲ್ಲಿ ನಾವು ತೋರಿಸಿದ್ವಿ. ಬರುವಂಥ ದಿನಮಾನಗಳಲ್ಲಿ ಜಿಲ್ಲೆಯಲ್ಲಿ ಸಹಿತ ನಮ್ಮ ಶಕ್ತಿ ಏನೈತೆ ಅನ್ನೋದನ್ನು ನಾನು ತೋರಿಸ್ತೀನಿ.
ಈಗಷ್ಟೇ ನಿಖಿಲ್ ಕತ್ತಿ ಅವರು, ಶಾಸಕರು ನಿಖಿಲ್ ಕತ್ತಿ ಅವರು ರಿಯಾಕ್ಟ್ ಮಾಡಿದ್ರು, ನಾನು ನಿಪ್ಪಾಣಿನೂ ಬಿಡಂಗಿಲ್ಲ, ಬರೋ ಚುನಾವಣೆಗೆ ಅಲ್ಲೂ ಹೋಗ್ತೀನಿ ಅಂತಂದ್ರು. ನೀವು ಕೂಡ ಭಾಷಣದಲ್ಲಿ ಹೇಳಿದ್ರೆ ನಾನು ಅರಮನೆಗೂ ಹೋಗ್ತೀನಿ, ಗೋಕಾಕ್ಗೂ ಹೋಗ್ತೀನಿ, ಎಂ.ಕೆ. ಹೋಗ್ತೀನಿ ಅಂತ. ಏನು ಹೇಳ್ತೀರಿ ಸರ್?
ಸ್ಪಷ್ಟವಾಗಿ ನನ್ನ ಮಗ ಹೇಳಿದಂಥದ್ದನ್ನು ಪಾಲಿಸ್ತೀನಿ. ನನ್ನ ಮಗ ಏನು ಹೇಳ್ತಾನೆ ಆ ಪ್ರಕಾರ ನಡ್ಕೊಳ್ತೀನಿ. ಮಕ್ಕಳು ಇವತ್ತು ನನಗೂ ಮಾರ್ಗದರ್ಶನ ಮಾಡುವಂಥ ಶಕ್ತಿ ಅವರಿಗೂ ಬಂದದ. ಆ ಸಂದರ್ಭದಲ್ಲಿ ನಾನಂತೂ ಮೊದಲಿನ ಸಿದ್ಧ, ನಿಪ್ಪಾಣಿನೂ ಖಾಲಿ ಅದ, ಅರಬಾವಿ ಖಾಲಿ ಅದ, ಗೋಕಾಕ್ ಖಾಲಿ ಅದ, ಯಮಕನಮರಡಿ ರಿಸರ್ವೇಷನ್ ಅದ. ಅದು ರಿಸರ್ವೇಷನ್ ಅಷ್ಟರೊಳಗೆ ನಾವು ಡಿಲಿಮಿಟೇಷನ್ ಮಾತು ಬಂದರೆ ಅದು ಖಾಲಿ ಆದ್ರೆ ಅಲ್ಲಿ ನೋಡ್ತೀವಿ, ಇಲ್ಲಾಂದ್ರೆ ರಿಸರ್ವೇಷನ್ ಇದ್ದಂಥ ಒಳ್ಳೆಯ ವ್ಯಕ್ತಿಯನ್ನು ಹಾಕಿ ಅಲ್ಲಿಂದನೂ ಓಡಿಸ್ತೀವಿ. ಈ 4 ಕ್ಷೇತ್ರಗಳಲ್ಲಿ ಮುಂದಿನ ದಿನಮಾನದ 22ನೇ ವಿಧಾನಸಭಾ ಚುನಾವಣೆ, 22ನೇ ಸಾಲಿಗೆ ವಿಧಾನಸಭಾ ಚುನಾವಣೆ ಜರುಗ್ತಾ ಇದೆ. ಅಲ್ಲಿ ಖಚಿತವಾಗಿ ಸ್ಪರ್ಧೆ. ಬಾಳಿಕೆ ಎಕ್ಕಷ್ಟ ನಿಮಗೆ ಹೇಳ್ಬೇಕಂದ್ರೆ ಈ ಅರಭಾವಿ, ಮೂಡಲಗಿ ತಾಲೂಕ, ಗೋಕಾಕ್ ತಾಲೂಕು ಜನ ನರಳ್ತಾ ಇದ್ದಾರೆ, ಜನ ನರಳ್ತಾ ಇದ್ದಾರೆ, ಜನ ಇವತ್ತು ನರಳ್ತಾ ಇದ್ದಾರೆ. ಅದನ್ನ ಗಮನದಲ್ಲಿಟ್ಟುಕೊಂಡು ಜೊತೆಗೆ ನಿಪ್ಪಾಣಿಯವರು ಸಹಿತ ನರಳ್ತಾ ಇದ್ದಾರೆ. ಜನ ಇವತ್ತು ದಿವಸ ಹಣದ ಗಮನಿಯನ್ನು ಇಟ್ಕೊಂಡು ಅಲ್ಲಿಯೂ ಜನ ನರಳ್ತಾ ಇದ್ದಾರೆ. ಜೊತೆಗೆ ಯಮಕನಮರಡಿಯವರು ಸಹಿತ ಈ PA ಸಂಸ್ಕೃತಿ ಮುಖಾಂತರ ಅಲ್ಲಿಯೂ ನರಳ್ತಾ ಇದ್ದಾರೆ. ಮೊನ್ನೆ ಅವರೆಲ್ಲ ಹೇಳಿದ್ರು, ಮದುವೆಗೆ ರೊಕ್ಕ ಕೊಡ್ತಾನು, ಮತ್ತೆಲ್ಲೋ ರೊಕ್ಕ ಕೊಡ್ತಾನು, ಅದಕ್ಕೆ ರೊಕ್ಕ ಕೊಡ್ತಾನೆ, ಇದಕ್ಕೆ ರೊಕ್ಕ ಕೊಡ್ತಾನು. ಎಲ್ಲಿಂದ ರೊಕ್ಕ ಅದು ಬರ್ತೈತೆ? ಎಲ್ಲಿಂದ ಅಷ್ಟು ರೊಕ್ಕ ಕೊಡಕ್ಕೆ?